ಎರಡನೇ ಸಂದಿನ ನಮಸ್ಕಾರಗಳನ್ನ ತಿಳಿಸುತ್ತ ತಮ್ಮ ಇವತ್ತಿನ ದಿವಸ ಮಮದಾಪುರ ಕೆ ಕೆ ಗ್ರಾಮದೊಳಗ ಸಭಾ ಹೆಂಗ ಕೂಡೈತಪ್ಪ ಅಂತ ಕೇಳಿದ್ರ,
ಹೌದು. ಏನಾತೇವ? ಹಾ, ಹೆಂಗ ಕೂಡ್ಯದವ ಮಮದಾಪುರ ಕೆ ಕೆ ಗ್ರಾಮದೊಳಗ ಸಭಾ?
ಆ ಇಂದ್ರ ಲೋಕದಾಗ ಸಭಾ ಹೆಂಗ ಕೂಡ್ತಿತ್ತು ನೋಡು.
ಹೌದು.
ಇವತ್ತಿನ ದಿವಸ ನನ್ನ ತಂದೆ ಬಳಗ, ತಾಯಿ ಬಳಗ, ಅಣ್ಣನ ಬಳಗದವ್ರು ಕೂತಾರ ಬೇರೋನ.
ಹೌದವ, ಹೌದು. ನಿಮ್ಮ ತಾಯಿ ಬಳಗ ಹೆಂಗ ಕೂತದೇವ?
ನಮ್ಮ ತಾಯಿ ಬಳಗದವ್ರು ಹೆಂಗ ಕೂತಾರಪ್ಪ ಅಂತ ಕೇಳಿದ್ರ,
ಹಾ, ಹೆಂಗ ಕೂತಾರಿ ನಿಮ್ಮ ತಾಯಿ ಬಳಗದವರು?
ಏ ಆಗ ಆಚೆ ಕಡೆ ಹೇಳಿದ ಕೇಳಿಸ್ಕೊಂಡಿಲ್ಲ, ನೀ ಹೆಂಗ್ ಕೂತಾರ?
ಹೋರಿ. ಹಾ, ಹಳೆ ನಿದ್ದೆ ಮಾಡ್ಲಾಕ್ ಹೋಗಿದ್ದೇವ ನಾವು.
ನಿದ್ದೆ ಮಾಡತ್ತಿದ್ದಿ ಬೇರೋನ.
ಹೌದು.
ಆ ಇಲ್ಲಿ ಬಿಸಿಲಾಗ ಡೊಳ್ಳಿನ ಪದ ಕೇಳ್ಕೊತ ಕೂತಾರ ನೋಡು.
ಏನಾತೇವ?
ಈ ಅಣ್ಣನ ಬಳಗಕ್ಕ ಹತ್ತು ಸಲ ನಮಸ್ಕಾರಗಳನ್ನ ತಿಳಿಸುತ್ತ.
ಹೌದವ, ಹೌದು. ನಿಮ್ಮ ಅಣ್ಣನ ಬಳಗಕ್ಕೆ ಯಾಕೆ ಹತ್ತು ಸಲ ಮಾಡ್ಲಾತೀರಿ?
ಎಷ್ಟು ಬಿಸಿಲಿದ್ರು ಆ ಕಡೆ ಹೋಗಿ ನೆಳ ಕುಂದ್ರಲಾರ್ದೆ ಅದೇ ಛಾಪಿ ಮ್ಯಾಗ ಕೂತಾರಂದ್ರ ಅವ್ರಿಗೆ ಹತ್ತು ಸಲ ನಮಸ್ಕಾರ ಹೇಳೋದೈತಿ.
ಹೌದವ, ಹೌದು. ಇನ್ನು ಕುರ್ಚಿ ಮ್ಯಾಗ ಕೂತಾರ ನಿಮ್ಮ ಅಪ್ಪಗಳು, ಇವರಿಗೆ ಸಲ.
ಆ ಇನ್ನ ಕುರ್ಚಿ ಮ್ಯಾಗ ಕೂತಂತ ನಮ್ಮ ಅಪ್ಪಗಳಿಗೆ ಒಂದು ಐವತ್ತು ಸಲ ನಮಸ್ಕಾರಗಳನ್ನ ಹೇಳುತ್ತ.
ಹೌದವ, ಹೌದು. ಹಿಂದೆ ಕೂತಾರಲ್ಲ ನಿಮ್ಮ ಅವ್ವಗಳಿಗೆ, ಅವರಿಗೆ?
ಏನ ಸಾಲಕ ಕುರ್ಚಿ ಹಾಕೊಂಡು ಕಟ್ಟಿ ಮೇಲೆ ನಮ್ಮ ಅವ್ವಗಳೇನ್ ಕೂತಾರ ನೋಡಿ,
ಹಾ, ಅವರಿಗೆ ಸಲ ಅವ.
ಅವ್ರಿಗೆ ಒಂದು ಕೋಟಿ ಕೋಟಿ ನಮಸ್ಕಾರಗಳನ್ನ ಹೇಳುತ್ತ.
ಅಯ್ಯವ್ರ, ಅಷ್ಟೆಲ್ಲ ಜಾಗ ಬಿಟ್ಟು ನಮ್ಮ ಜೀಪಿನ ಡ್ರೈವರ್ ಜೀಪಿನ ಮ್ಯಾಗ ಕೂತ್ ಹಾಕಿ ಕೇಳ್ತಾರಂದ್ರ ಅವರಿಗೆ ಸಲ ಮಾಡ್ತೀರಿ ನಮಸ್ಕಾರ.
ಯಾಕೋ ಒಂದ್ ಎರಡು ಕೋಟಿ ನಮಸ್ಕಾರ ಮಾಡೋಣ.
ಹೌದು.
ಅದಕ್ಕೆ ಭೀರೋನ ಮಹಾತ್ಮರಾಗಿರ್ತಕ್ಕಂಥವ್ರು, ಮಹಾಜ್ಞಾನಿಗಳಾಗಿರ್ತಕ್ಕಂಥವ್ರು
ಏನಂತೀವ? ಏನ್ ಹೇಳಿದ್ರವ ಮಾತಿನೊಳಗ?
ಮಾತಿನೊಳಗ ಒಂದ ಮಾತನ್ನ ಹಿಂಗ್ ಹೇಳ್ತಾರಲ್ಲ,
ಹಾ, ಹೆಂಗ ಹೇಳ್ತಾರವ ಮಾತಿನೊಳಗ?
ಘರ್ ತೋಡೋ, ಮಸೀದಿ ತೋಡೋ, ಮಂದಿರ್ ತೋಡೋ, ಲೇಕಿನ್ ಕಿಸ್ಕಾ ದಿಲ್ ಮತ್ ತೋಡೋ ಖುದಾ ಕಿ ಮಂದಿರ್ ಹೈ ಅಂತ ಹೇಳಿದ್ರು.
ಭಯಾರ, ಇದು ಘರ್ ತೋಡೋ ಮಸೀದಿ ತೋಡೋ ಅಂದ್ರೆ ಯಾರಿಗೆ ತಿಳಿಲಿಲ್ಲವ. ಇದು ಕರ್ನಾಟಕದ ಕನ್ನಡದಾಗ ಪೂಚ್.
ಇದು ನಿನಗೆ ತಿಳಿಲಿಲ್ಲ.
ಹೌದು, ನಮಗ ತಿಳಿದಿಲ್ಲವ.
ಬೇರುವಣ್ಣ ಒಂದು ಮನೆ ಮುರಿ ಕಟ್ಟಾಕ ಬರ್ತೈತಿ, ಒಂದು ಮಠ ಮುರಿ ಕಟ್ಟಾಕ ಬರ್ತೈತಿ, ಒಂದು ಮಸೂತಿ ಮುರಿ ಕಟ್ಟಾಕ ಬರ್ತೈತಿ.
ಹೌದವ, ಹೌದು. ಕಟ್ಲಾಕ ಬರ್ತೈತಿ ಮಂದಿ.
ದೇವ್ರ ಕೊಡ್ತ ಒಂದು ಸಲ ಮನುಷ್ಯನ ಮನಸ್ಸು ಮರೆತಪ್ಪ ಅಂತಂದ್ರೆ
ಹಾ, ಕಟ್ಲಾಕ ಬರೋದಿಲ್ಲ ಅಂತ ಹೇಳಿ ಹಿಂದೆ ಜ್ಞಾನಿಗಳು ಹೇಳ್ಯಾರ.
ಕಟ್ಟಾಕ ಬರಂಗಿಲ್ಲ ಅಂತ ಹೇಳ್ಯಾರ. ಇರ್ಲಿ, ಏನೋ ಒಂದು ಮಾತ ಹೆಂಗ ನೆನಪಿಗೆ ಬರ್ತೈತಿಪ್ಪ ಅಂತ ಕೇಳಿದ್ರ,
ಇರ್ಲಿ. ಹಾ, ಹೆಂಗ ಬರ್ತದೇವ ಇನ್ನೊಂದು ಮಾತ?
ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ, ಜಗತ್ತಿನೊಳಗ ತಾಯಿನೇ ಶ್ರೇಷ್ಠ ಅಂತ ಹೇಳಿದ್ರು.
ಬಾಯವ್ರ, ನಾವು ಹಾಡೋರ್, ನೀವು ಕಂಡಪಟ್ಟಿ ಶಾಣ್ಯರತ್ ಮಾಡಿದೇವ್ ಖರೆ.
ಏನು ಯಾಕೋ
ಏ, ಹೊತ್ತು ಬಿಡೋದಿಲ್ಲ, ಹೊತ್ತು ಬಿಡೋದಿಲ್ಲ, ಹಾದಿ ಬಿಡ್ಲಾಕತ್ತೀರಿ ನೀವು.
ಯಾಕೋ ಏನಾತ?
ಏನ್ ಹೇಳಕತ್ತೀರಿ? ಇಂಥ ಶಾಂತ ಸಭಾ ಕೂತಾರ, ಹಿರಿಯರು ಕೂತಾರ, ದೊಡ್ಡವ್ರು ಕೂತಾರ, ಸಣ್ಣವ್ರು ಕೂತಾರ, ಇಂಥ ಸಭಾದಾಗ ಯಾರು ಹೇಳಕತ್ತೀರಿ ಜಗತ್ತಿನೊಳಗ?
ತಾಯಿನೇ ಶ್ರೇಷ್ಠ ಅಂತ ದೊಡ್ಡ ದೊಡ್ಡ ಮಹಾತ್ಮರ ಹೇಳ್ಯಾರ ತಮ್ಮ.
ಹಾಕೋರ ಒಟ್ಟ ಸುಳ್ಳು ಹೇಳಕ್ ಹೋಗ್ಬೇಡ್ರಿ.
ಏನು
ಈ ಢಕ ಬಡಿಯೋರ್ಗೆ ಆಯ್ತು, ಢೋಳ ಬಡಿಯೋರ್ಗೆ ಆಯ್ತು, ಈ ಅರಳಿ ಕಟ್ಟಿ ಪೂಜಾರಿಗೆ ಆಯ್ತು, ನನಗಾಯ್ತು, ಜಗತ್ತಿನೊಳಗ ಹರಿದಿರ್ತಕ್ಕಂಥ ತಾಯಿನೇ ಶ್ರೇಷ್ಠ ಇಲ್ಲ ಅಂತ ಹೇಳ್ತಿಲ್ಲ.
ಶ್ರೇಷ್ಠ ಇಲ್ಲ, ಮತ್ತಾರು ಶ್ರೇಷ್ಠ?
ನಮಗ ಮಾಡ್ಕೊಂಡಿರ್ತಕ್ಕಂಥ ಹೆಂಡ್ರು ಶ್ರೇಷ್ಠ ರೀ. ಯಾಕ್ರಿ ಮರುತಣ?
ಹೆಂಡ್ರ ಶ್ರೇಷ್ಠ?
ಯಾಕಂದ್ರೆ ಸುಳ್ಳು ಅಂದ್ರೆ ಮಾರುತಣ ಕೇಳಿ, ಮನ್ಯಾಗ ನಮ್ಮ ವೈನಿನೇ ಹೆಚ್ಚ ಅನ್ನಾವಿ.
ಏ ತಮ್ಮ, ಹೆಂಡತಿ ಹೆಂಗ ಹೆಚ್ಚು?
ಓ ಏನಾತು ನೋಡ್ರಿ, ದಿನ ಒಂದ್ ಊರಿಗೆ ಹಾಲಾಕ್ ಹೋಗ್ತೇವು.
ಹಾ,
ಆ ಹಾಲಾಕ್ ಹೋದಂದಾಗ ಮೈ ತುಂಬಾ ಗುಲಾಲ್ ಹಚ್ತಾರ, ಭಂಡಾರ ಹಚ್ತಾರ, ಮನಿಗೆ ಬರೋಣ ಅರ್ಬಿ ಹೋಗ ಕ್ಯಾಂತಿ ಹೋಗೋ ಕೂಡ ಕ್ಯಾಂತಿ, ತಮ್ಮ ಡೊಬ್ಬದ ಕೈ ಹೋಗಲ ಕಸ ಕಸ ಡೊಬ್ಬದ ಕೈ ಕ್ಯಾಂತಿ.
ಅದಕ್ಕ ನಿನಗ್ ಹೆಂಡತಿ ಹೆಚ್ಚ.
ಇಟ್ಟೆಲ್ಲ ಮಾಡ್ತಾಳ. ಮತ್ತ ಹಾರ್ಕೆ ಬರೋ ಮುಂದೆ ಟಾಟಾ ಮಾಮಾ ಅಂತ, ಲೇಟ್ ಆದ್ರ ಬಾಟ ಅಂತ ಐತೇವ ಅದಕ್ಕೆ.
ಒಟ್ಟ ಅಂಜಿಕೆನೂ ಅದ. ಬೇರೆಯವ್ರನ್ನ ನಿನ್ನ ಲೆಕ್ಕನ ಊಟ ಮಾಡಿಸ್ತಾಳು, ಅಡಿಗೆ ಮಾಡಿಸ್ತಾಳು, ಜಳಕ ಮಾಡಿಸ್ತಾಳು, ಮತ್ತ ಬರ ಟಾಟ ಮಾಡ್ತಾಳ ಅಂತ ಹೆಂಡತಿ ಹೆಚ್ಚ.
ಹೌದು
ನನ್ನ ತಾಯಿ ನಿನಗೆ ಏನು ಮಾಡಿಲ್ಲನೋ?
ಬಾಯಿ ಮೂಲ್ಯಾಗ ಕೂತ ಮದುಕಿ ಎಂಬತ್ತು ವರ್ಷ ಆಗ್ಯದ ನಿಮ್ಮ ತಾಯಿ. ಮತ್ತೆ ಏನತ್ತದ ಮರುತೇನ ನನ್ನ ಹೆಂಡತಿಗೆ, ಐ ಮಲ್ಲಕ್ಕ ಒಂದು ಬಿಸಿ ರೊಟ್ಟಿ ಕೊಡ್ತಿ ಅಂತ ಕೇಳ್ತಾವ ಕೈ ಮುದುಕಿ ಮೂಲ್ಯಾಗ ಕೂತು.
ಏನಂತಾಳು? ಏಯ್ ಬೇರೆಯವ್ರನ್ನ, ನೀ ಹುಟ್ಟಿ ಧರ್ಮಿಗೆ ಬರ್ಬೇಕಾದ್ರ
ಏನಾತು? ನಾ ಹುಟ್ಟಿದ ಹೆಣ್ಣೆ ಬರ್ಬೇಕಾದ್ರ
ಒಂಬತ್ತು ತಿಂಗಳ ಒಂಬತ್ತು ದಿವಸ ಒಂಬತ್ತು ತಾಸ ಒಂಬತ್ತು ನಿಮಿಷ ಒಂಬತ್ತು ಸೆಕೆಂಡ
ಹಾ ಏನ್ ಮಾಡ್ಯಾಳವ ನಿಮ್ಮ ತಾಯಿ?
ಹೊಟ್ಟೆಯಾಗಿಟ್ಕೊಂಡು ಜೋಪಾನ ಮಾಡ್ಯಾಳ ಬೇರು.
ಬಾಯವ್ರ ಎಂತ ಹುಚ್ಚದ್ರಿ ನೀವು ಮಾರುತೇನ?
ಏನು
ನಾ ಹುಟ್ಟೋದ್ನ ಬರೀ ದೀಡ್ ಕಿಲೋ ಐತಿ, ಬಟ್ಟೆ ಇಟ್ಕೊಂಡು ಸೊಪ್ಪನ್ ಮಾಡೋದು ಅದ್ಯಾರು ಬಹಳ ದೊಡ್ಡದಾಗದ. ಯಾಕೋ ಉಮೇಶಿಯ ನಟಿ.
ಇದೇನು ದೊಡ್ಡದಾಗದ?
ಹಾ
ನೀನು ಒಂದ್ ಹತ್ತು ಕಿಲೋ ಕಲ್ಲು ಹೊಟ್ಟಿ ಕಟ್ಕೊಂಡು ನೋಡೋನು.
ಎಂತ ಹುಚ್ಚದಿ ಬೈ. ನಾ ಮಾರುತೇನ ದಿನ ಕಬನಾಗ ಐವತ್ ಕಿಲೋ ಯೂರಿಯಾ ಚೀಲ ಗಸ ಗಸ ಎತ್ತಿ ಒಯ್ದು ಹೋಗಿತ್ತಾರ ಹಿಂಗ.
ಏ ಏ ಅವನ್ ಎತ್ತೋಗ್ಲಿ.
ತಮ್ಮ ಸಮಾಧಾನ, ನಾ ಬಾಳ ಹುಚ್ಚದಿನಿ.
ಹೇ ಬೇರನ್ನ ತಮ್ಮ, ನೀ ಧರ್ಮಿಗೆ ಹುಟ್ಟಿ ಬರ್ಬೇಕಾದ್ರ
ಏನಾಯ್ತು? ಹಾ ಈ ಧರ್ಮಿಗೆ ನಾ ಹುಟ್ಟಿ ಬರ್ಬೇಕಾದ್ರ
ನನ್ನ ತಾಯಿಗೆ ಸಾವಿರಾರು ಚೋಳ ಕಡ್ದಟ್ಟ ತ್ರಾಸ ಆಗೈತೆ ಓ ಬೀರಣ್ಣ.
ಬಾಯರ ನಾವು ಸಾವಿರಾರು ಚೇಳ ಕಡದಾಟ ತ್ರಾಸ ಮಾಡ್ಕೋತೇಳಿ ನಾವೇನು ಫೋನು ಹಚ್ಚಿಲ್ಲ, ಮೆಸೇಜ್ ಮಾಡಿಲ್ಲವ.
ಏನು? ಹಾ,
ಅವ್ರ ಹಡೆ ಕಡ್ದಾರ, ನಾವು ಹುಟ್ಟಾಗ ಹುಟ್ಟಿದೆ. ಅವ್ರ ಎದಕ್ ಕಡ್ದಾರ ನಿಮ್ಗೆ ಗೊತ್ತಿಲ್ರಿ?
ಯಾಕೆ ಹಡ್ದಾರ?
ಅವ್ರ ತವ್ರ ಮನಿ ಕೊಬ್ಬರಿ ಬೆಲ್ಲ ತಿನ್ನುವ ಕಾಯಿ ಹಡಬಾರ್ದಲ್ಲ.
ಒಳ್ಳೆ ಈ ಕರಿ ಮೊಸಳಿ ಹುಟ್ಟಿ ಬರ್ಬೇಕಾದ್ರ ಕೊಬ್ಬರಿ ಬೆಲ್ಲ ತಿಂದಿರ್ಬೇಕು ಅವ್ರು.
ಕೊಬ್ಬರಿ ಬೆಲ್ಲ ತಿಂದಾರೋ ಏನ್ ಯಾರ್ಯಾರು ಕರಿ ಮಾಡು ತಿಂದಾರೋ ಯಾರಿಗ್ ಗೊತ್ತದ? ಅದಕ್ಕಲ್ಲಿ ಹೆಂಗ್ ಹುಟ್ಟಿದೆ ಅವ್ ಪೀಸ. ಇದು ಹೆಂಗ ನೋಡಿ ಅವ್ ಪೀಸ,
ಏ
ಇದು ಪೀಸ ಅಲ್ಲೇ ಒಗ್ಗರಣೆ ಚೊಯ್ಸಿ ಇದು.
ಬೀರಣ್ಣ, ಯಾಕಪ್ಪ ಕೇಳ, ನೀ ಸಣ್ಣವಿದ್ದಾಗ ನೀ ಅಂಗಳದಾಗ ಹೆಸ್ಕಿ ಹೊಡ್ಕೊಳ ಕಾಲಕ್ಕ
ಹೌದ್ರಿ. ಯಾಕ್ರಿ? ಏನ್ ಮಾಡ್ತೇವ ನಿಮ್ಮ ತಾಯಿ?
ನನ್ನ ತಾಯಿ ಆಗಿರ್ತಕ್ಕಂಥಕ್ಕೆ ಅಡಿಗೆ ಮನೆ ಕೂತು ಊಟ ಮಾಡ್ತಿತ್ತು. ಆ ಊಟ ಮಾಡ್ತಿರ್ತಕ್ಕಂಥ ತಾಟನ ಸೈಡಿಗಿಟ್ಟು ನಿನ್ನ ಹೆಸ್ಕಿ ಹೊಡೆದು ನಿನ್ನ ಮಾರಿ ತೊಳೆದು ನಿನ್ನ ಕರಿಮಾರಿಗೆ ಪೌಡರ್ ಹಚ್ಚಿ
ಸೈಡಿಗಿಟ್ಟು ಹಾ ಕರಿ ಈ ಕರಿ ಮಾರಿ ಪೌಡರ್ ಹಚ್ಚಿ
ಅವಾಗ ಒಂದು ಜಗಳ ಹಾಡ ಹಾಡ್ಯಾಳ.
ಏನ್ ಹರಿಯವ ನಿಮ್ಮ ತಾಯಿ?
ಆಡಿ ಬಾರಣ ಕಂದ ಅಂಗಾಲ ತೊಳೆದೇನ,
ಆಡಿ ಬಾ ಎಲ್ಲ ಕಂದ ಅಂಕಾಲ ತೊಳದೇನ
ತೆಂಗಿನಂತೆ ನೀರ ತಕ್ಕೊಂಡ ನಿನ್ನ ಬಂಗಾರ ಮಾರಿ ತೊಳೆದೇನಂತ ಲಟಕಿ ಮುರ್ದ ಅವಾಗ ತಾಯಿ.
ಬಾಯಾರ ಹಳೆ ಮುರ್ದಾಡ್ರಿ ಸರ್, ಈಗ ಬೇರೆ ಬರ್ಲಾತಾರಿ ಮನ್ಯಾಗ.
ಏನು ಈಗೇನ್ ಮುರಿಯತ್ತಾರೋ?
ಏ ಕರ್ದಿನ ಹಾಟಿ ಸದ್ಯ ನಿನ್ ಹೆಂಡತಿ ಕರ್ಕೊಂಡು ಇಟ್ಟ ನಡಿಗೆರೆ ಹೋಗೋ, ಕಪ್ಪಿ ತೊಡಗರೆ ಹೋಗೋ, ನಮ್ಮ ಹಾಟಿ ಹಾಟಿ ದಿನ ಮನ್ಯಾಗ ಲಟ್ಕೆ ಬರ್ಲತ್ತಾರ.
ಏ ಮೈ ಕೊಡ್ದಿ.
ಯಾಕೋಣ ಬರೋದಿಲ್ರಿ.
ಏಯ್ ಬೇರಣ್ಣ, ನಮ್ಮ ನಿಮ್ಮಂತಾರ ಅಷ್ಟೇ ಅಲ್ಲ,
ಹೋರಿ. ಹಾ, ಜಾನಪದ ಕವಿಗಳು.
ಹೆಂಗ ಹೇಳ್ಯಾರ ಕೇಳು.
ಹಾ, ಹೇಳವ.
ದುಡ್ಡು ಕೊಟ್ಟರೆ ಬೇಕಾದ ಸಿಗ್ತೈತಿ ಜಗದಲ್ಲಿ ಕಾಣು. ಏ ರೊಕ್ಕ ಕೊಟ್ಟರೆ ಬೇಕಾದ ಸಿಗ್ತೈತಿ ಜಗದಲ್ಲಿ ಕಾಣು. ಹಡೆದ ತಾಯಿಯನ್ನ ಕಳ್ಕೊಂಡ ಮ್ಯಾಲ ಮತ್ತೆ ಬರುವಳೇನೋ ತಮ್ಮ, ಮರಳೆ ಬರುವಳೇನೋ ತಮ್ಮ, ಮರಳೆ ಬರುವಳೇನೋ.
ಬಾಯವ್ರ, ಜಾನಪದ ಕವಿಗಳು ನಿಮ್ಮ ತಾಯಿ ಮ್ಯಾಗ ಅಟ್ಟೆ ಬರ್ದಿಲ್ರಿ.
ಏನು? ಮತ್ತೆ ಯಾರ ಮೇಲೆ ಬರ್ದಾರ?
ಮಾರುತಣ್ಣ ಎಲ್ಲೋದ್ರ ಮಾರುತಣ್ಣ ನಾವ್ ಹೆಂಡ್ರ ಮ್ಯಾಗ ಬರ್ದಾರೆ ರೀ.
ಹೆಂಡ್ರ ಮೇಲೆ ಬರ್ದಾರ?
ಡ್ರೈವರ ಹೆಂಡ್ರ ಮ್ಯಾಗ ಹೆಂಗ ಬರ್ದಾರ ಕೇಳು.
ಹೆಂಗ ಬರ್ದಾರ?
ಕಡಿ ಕಡಿ ಹಿಡಿಯೋ ಮಾಡ್ಕೋ, ಎಲ್ಲ ಕೈ ಆಡ್ಸ್ಬೇಡ ಬರೀ. ಏ ತಮ್ಮ ಟಕ ಹಿಡಿಯೋ. ಏ ಮಾಡ್ಕೊಂಡ ಹೆಂಡತಿ ತೀರಿ ಹೋದ ಮ್ಯಾಗ ಮತ್ತೆ ಬರುವಳೇನೋ. ಮಾಡ್ಕೊಂಡ ಹೆಂಡತಿ ತೀರಿ ಹೋದ ಮ್ಯಾಗ ಮತ್ತೆ ಬರುವಳೇನೋ. ಮತ್ತೊಂದ ಹೆಂಡತಿನ ಮಾಡ್ಕೋಬೇಕಂದಾರ ಮಕ್ಕಳು ಬಿಡ್ತಾರ.
ಏ ವೀರಣ್ಣ, ಏ
ಹಲೋ, ಓರಿ.
ಬೀರಣ್ಣ, ಇಂತ ಹಾಲಿನಂತ ಸಬದಾಗ ಹೆಂಡತಿ ಸಲುವಾಗಿ ಹೇಳ್ತಿಲ್ಲ, ನಾಚಿಕ್ ಬರಂಗಿಲ್ಲ.
ಅಂತ ಹುಚ್ಚದಿಲ್ಲ. ಈ ಹೆಂಡ್ರ ಮಾಡ್ಕೋಬೇಕಾದ್ರ ನಮ್ ಕಷ್ಟ ಯಾರಿಗ್ ಗೊತ್ತದ? ಯಾಕೆ ಹೋಗಂಗಪ್ಪನ?
ಏನು ಕಷ್ಟ ಆಗೈತು?
ನಾವು ಹೆಂಡ್ರ ಮಾಡ್ಕೋಬೇಕಾದ್ರ ಏನ್ ಕೇಳ್ತೇವ ಅದು ಮೊನ್ನೆ ಇವ ಹೆಂಡತಿ ಮಾಡ್ಕೊಂಡು ಐದು ಲಾಕ್ ಹೋದು.
ಐದು ಲಾಕ್ ಹೋಗ್ಯಾವ ಇಟ್ ಕ್ಯಾಟ್ ಹೇಳತ್ತಿ ತಮ್ಮ, ಎರಡ್ ವರ್ಷ ಕಬ್ಬಿಗೆ ಹೋದ್ರ ಮುಡ್ತೈತ್ಲಾಗು.
ಹೋ ಮತ್ತ ಎಂತ ಹುಚ್ಚದಿಲ್ಲ. ಇಲ್ಲಿ ನೀವು ಇದೇ ನಿಮ್ಮ ಮಕ್ಕಳೇ ಲಗ್ನ ಮಾಡ್ಕೊಂಡು ಮನಿಗೆ ಬಂದ್ರ ನಾವ್ ಅದೇ ಹಾಕ್ ಮಾಡ್ತಾರ ಕಪ್ಪಿ ತೋಡಿ ಹೋಗುದೇ.
ಏಯ್ ಬೇರೆ ಅಲ್ಲ, ಬಹಳಷ್ಟು ಮಾತಾಡುವಂತ ಅವಶ್ಯಕತೆ ಏನಿಲ್ಲ.
ಹೋರಿ.
ಈಗಾಗಲೇ ಟೈಮ್ ಬಾಳ ಆಗೈತಿ. ನನಗೆ ಲಾಸ್ಟ್ ಫೈನಲ್ ಒಂದೇ ಒಂದು ಮಾತು ಕೇಳ್ತೀನಿ.
ಏನ್ ಕೇಳಾರಂದ್ರಿ ಫೈನಲ?
ನೀ ಹುಟ್ಟಿ ಧರ್ಮಿಗೆ ಬರ್ಬೇಕಾದ್ರ,
ಹಾ, ಈ ಕರಿ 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 ಹುಡುಗ ಹುಟ್ಟಿ ಧರಣಿ ಬರ್ಬೇಕಾದ್ರ
ನೀನು ಈ ರೇಂಜಿಗೆ ಬೆಳೆದು ಬರ್ಬೇಕಾದ್ರ ತಾಯಿ ಮಲಿ ಹಾಲು ಕೊಡದು ಬೆಳೆದೇವ ಮತ್ತೇನು?
ಹೌದಿಲ್ಲ? ಹೌದು. ಹೋ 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 ಹೋ.
ಯಾಕು?
ಬಾಯವ್ರ, ನಾವು ಒಟ್ಟ ಸುಳ್ಳು ಹೇಳೋದಿಲ್ರಿ.
ಏನು? ಹ?
ನಾವು ತಾಯಿಯ ಮನಿ ಹಾಲು ಕುಡ್ದಿಲ್ರಿ, ನಂದಿನಿ ಪ್ಯಾಕೆಟ್ ಹಾಲು ಕುಡ್ದಿದ್ದೇವು.
ನಂದಿನಿ ಪ್ಯಾಕೆಟ್ ಹಾಲು ಕುಡ್ದಿ?
ಆ ಸುಳ್ಳು ಅಂದ್ರ ಡ್ರೈವರ್ ಕೇಳಿ, ಡ್ರೈವರ್ ಯಾವ ಕುಡ್ದ? ಜರ್ಸಿ ಹಾಕೋ ಹಾಲು ಕುಡ್ದ ನಾವು ನಮ್ಮ ಡ್ರೈವರ.
ಏಯ್ ತಮ್ಮ, ಇವತ್ತಿನ ದಿವಸ ಮುತ್ತೆ ಅಂತ ಹೇಳಕ್ ಕೂತಿ ಹೊಟ್ಟೆ ಸುಳ್ಳು ಹೇಳಕ್ ಬರ.
ಒಟ್ಟ ಸುಳ್ಳು ಹೇಳೋದಿಲ್ಲ ಬೈ. ನಿಮ್ಮ ಅವ್ವ ಬೇಕಾದ್ರೆ ಕೇಳಿ, ಹುಟ್ಟಲ್ ತಡ ಮೂರ್ ದಿನ ಸಕ್ಕರೆ ನೀರು ಹಾಕಿದಿಲ್ಲವ?
ಏಯ್
ಹಾಕಿದಿಲ್ಲ ನೋಡಲ್ಲ. ಅವ್ವ ಹೂ ಅಂತ ಖುಷಿ ಅವ್ವ.
ಬೇರಣ್ಣ, ಭಂಡಾರದ ಕುತ್ತಿ ಭಂಡಾರದ ಬೆಂಕಿ ಇದ್ದಂಗ ಬೆಂಕಿ ಹಾಕೋದ್ ಸುಳ್ಳು ಹೇಳಕ್ ಹೋಗ್ಯಾರ.
ಒಟ್ಟ ಸುಳ್ಳು ಹೇಳೋದಿಲ್ಲ ಅವ್ವ. ಖರೆ ಖರೆ ಹೇಳೋದು ಖರೆ.
ಕರೆ.
ಮುಕ್ ಮುಕ್ ಕುಡ್ದೇವ,
ಕುಡ್ದಿಲ್ಲ,
ಮುಕ್ ಮುಕ್ ಕುಡ್ದಿವ
ಅದನ್ನೇ ಕುಡ್ದಿಲ್ಲ. ಸಂತೋಷವಾಗಿ ಹೇಳ ಮಗನ, ತಾಯಿ ಹಾಲಂದ್ರ ಅಮೃತ ಅಂತ ಹೇಳ್ಯಾರ.
ಅಂತ ಹುಚ್ಚದ್ರಿ ಬೈ.
ಯಾಕೋ
ಯಾನ್ ಹೇಳಕತ್ತೀರಿ ನಿಮ್ಮ ತಾಯಿ? ಆದ್ರೂ ನಿಮ್ಮ ತಾಯಿ ಕೂಡ ಹೇಸಿಂಗ್ ಐತಿನ.
ಏನ್ ಮಾಡಿದ್ರು?
ಈಗ ಯಾರ್ ಮಾಡ್ತಾವ್ರಿ? ನಮ್ಮ ಮಕ್ಳಂದ್ರ ಬಡ್ಡ್ಯಾಗ ದರ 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 ಎಳಿತಿರ್ತಾರ ಹಿಂಗ.
ಹಾ
ಮಗಳ ಮಕ್ಕಳಂದ್ರ ನಮ್ಮ ರೇಣುಕಾಕನ ಮಗಳು, ಸುಚಿತ್ರಾಕನ ಮಗಳು ಅಂದ್ರೆ ಹೆಗಲ್ಗ ಕುಸೋಡಿರ್ತಾರ.
ಯಾಕೋ?
ಎದುರಿಗೆ ಬಂದಾರ ಕೇಳ್ತಾರ, ಐ ಮತ್ತ ರೇಣುಕಾ ಬೈ ಮತ್ತ ಸುಚಿತ್ರಾ ಬೈ ಮ್ಯಾಗಿಂದ ಯಾರು? ಆ ಮಗಳು ರೇಣುಕಂದು, ಆ ತೆಳಗಿಂದ ಯಾರ್ದು ಅಂತ ಕೇಳ್ತಾರ. ಆ ಕರ್ದಿನ ಹಾಟ್ಯ ಬೇರೆ ಸದ್ಯಂದು ಹಿಂಗತ್ತಾರ.
ಏ
ಯಾಕತ್ತೀರವ ನೀವು ಹಂಗ?
ಅವ್ರ ಯಾಕೆ ಹಂಗತ್ತಾರ ಕೇಳು.
ಯಾಕವ
ಆ ಮಗಳ ಮಕ್ಕಳಂದ್ರ ದೂರದಿಂದ ಬಂದಿರ್ತಾರ, ನಿನ್ನ ಮಕ್ಕಳಂದ್ರ ಇಲ್ಲಿ ಇರ್ತಾವ, ಹಂಗ ಮಾಡ್ತಾರ. ಇರ್ಲಿ, ಹಾ
ಅದಕ್ ಮಾಡಾರವ ಅವರು. ನಾ ಹೇಳಲ್ಲವ
ಅದಕ್ಕೆ ಇರ್ಲಿ, ಬಹಳಷ್ಟು ಮಾತಾಡುವಂತ ಅವಶ್ಯಕತೆ ಏನೇ ಇಲ್ಲ.
ಏರ್ಲಿ. ಹೌದು,
ಹೋದ ಸಂದಿನೊಳಗೆ ನಮ್ಮ ತಂಗಿ ಬಹಳ ಚಂದ ಮಾತಾಡಿ ಬಹಳ ಚಂದ ಜನಪದಗಳನ್ನ ಹಾಡಿ
ಹಾಡು ಎಲ್ಲರಿಗೂ ಮನರಂಜನೆಯನ್ನು ಕೊಟ್ಟು.
ಹೋಗ್ಬಿಟ್ರವ್ರು.
ಹೌದು.
ಅದಕ್ಕ ಇರ್ಲಿ, ನನ್ನ ತಂಗಿ ತವರು ಏನಪ್ಪಾ ಅಂತಂದ್ರ ತವ್ರ ಮನಿ ಬಹಳ ಬೆಳೆಸ್ಯಾಳ.
ಹಾ
ನಾವು ಇನ್ನಷ್ಟು ಬೆಳೆಸುವಂತ ಅವಶ್ಯಕತೆ ಏನಿಲ್ಲ.
ಭಯವ್ರ, ನಿಮ್ಮ ತಂಗಿ ತವ್ರ ಮನೆಗೆ ಯಾಕೆ ಬೆಳೆಸಲಾಗತ್ತಾಳ ಗೊತ್ತಿಲ್ಲ ನಿಮಗ?
ಯಾಕೋ
ಯಾಕಂದ್ರ ನಿಮ್ಮ ತಂಗಿ ಇನ್ನ ತವ್ರ ಮನೆಗೆ ಅದಾವ.
ಅದಕ್ಕೆ ಬೆಳ್ಸತ್ತಾಳತಿ.
ಹಾ, ನಾಳೆಗೆ ನಾವು ಅಡ್ತಾರ ಬೆಳೆಸಲಿಲ್ಲ ಅಂದ್ರೆ ಹುಂಡ ಬಂಗಾರ ಬಾಂಡ್ಯ ಕೋಟ್ಯ ತಿಜೋರಿ ಕುಡ್ದಲತ್ತೆ ನಮ್ಮನ್ನ ಹವಾ ಹಾಕ್ಲಾತ್ ಪಂಪ್ ಹಾಕ್ಲಾತ ನಮ್ಮ ತಂಗಿ.
ಏ ಪಂಪ್ ಹಾಕತ್ತಿಲ್ಲ ಮಗನ, ಆಕಿ ತಾಯಿಗಳ ಮೇಲೆ ಪ್ರೀತಿ ಐತಂತ ಒಂದ್ ಹಾಡ ಹಾಡ್ಯಾರ ಅವ್ರು.
ಹಾ, ಆದ್ರ ಆದ್ರ ಯಾನ್ರೆ ಮಾಡಿ ಒಬ್ಬಾಕಿನ ಕೊಟ್ಟಿದೇವ, ಇನ್ನೊಬ್ಬ ಕೊಡದ ತಂಗಿ.
ಇನ್ನೊಬೇಕು ಉಳದಾಳ. ಇರ್ಲಿ ತಮ್ಮ, ಆ ಇಲ್ಲಿ ನಮ್ಮ ಮಾರುತಣ್ಣವರು ಒಂದು ನೂರು ರೂಪಾಯಿ ಕೊಟ್ಟು ಜಾನಪದ ಹಾಡಂತ ಹೇಳಿದ್ರ ಅವರು.
ಹೌದು. ಏ ನೋಡ್ರಿ, ಅಣ್ಣ ಮಾರುತಣ್ಣ ಹಾಡಂತೇಳಿ ಹೇಳಿ ಹೋಗ್ಯಾನ. ಈ ಹಿಂದೆ ಕೂತವ್ರ ಮುತ್ತೆಗಳು ಕಲ್ಲಿಗಿನ ಹೋದರತ್ತಿನ.
ಏ ಇಲ್ಲ, ಆ ಹೋದ ಸಲ ನಮ್ಮ ತಂಗಿ ಹಾಡ್ಯಾಳ ಈ ಸಂದಿಗೆ ನಮ್ಮ ಹೆಂಗ ಕೇಳು.
ಹಾ, ಅದು ಹೊಸ ಬಂದ ನೋಡಿ, ಬಾಳೋ ಬೆಳ ಬಂದಿಲ್ಲ ಲಾವಣ್ಯ ಲಂಗಾದವಣ್ಣ ಮಸ್ತ ಕಾಣನ ಲಾವಣ್ಯ.
ಲಾವಣ್ಯ ಏಯ್ ಕೇಳು.
ಹಾ, ಹೋಲೆ.
ಚಾಚರು ಮರಿ ತಿನ್ನಕ ಕರೆದರು ಲಾವಣ್ಯ, ಏ ಚಾಚರು ಮರಿ ತಿನ್ನಕ ಕರೆದರು ಆಚನ್ಯ, ನೇ ಬಂದಿ ಅಂತ ಓಡಿ ಬನ್ಯ ಲಾವಣ್ಯ.
ಲಂಗಾದವಣ್ಯಾಗ
ಲಂಗ ದೌನ್ಯಾಗ ಮಸ್ತ ಕಾಣತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಏ ಕಲಾವಿದನ ಮನಸ್ಸಿಗೆ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚನ ಬರ್ತಿಲ್ಲಕ ತೋರಲ ಆಚನ್ಯ, ಏ ಚಾಚನ ಬರ್ತಿಲ್ಲಕ ತೋರಲ ಆಚನ್ಯ, ನೀ ಬರ್ತೀಯ ಅಂತ ಓಡಿ ಲಾವಣ್ಯ.
ಲಂಗಾದವಣ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗಾದವಣ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಇದರ ಮುಂದೆ ಹೆಂಗ
ಹಾ.
ಇದ್ರ ಮುಂದೆ ಯಾವದೇವ?
ನೀ ಚಸ್ಮಾ ಹಾಕಿ ಚಂದ ಕಾಣ್ತೀಯ ಊರಾಗೆ, ಗಾಗಲಕ್ಕೆ ಗೆಚ್ಚ ಕಾಣ್ತೀಯ ಊರಾಗೆ. ಏ ಸೀದ ಸಾದ ಹುಡುಗಿಯಲ್ಲ ಪ್ಯಾಟ್ಯಾನಾಟೆ, ನಿನ್ನ ಸಾದ ಸೀದ ಹುಡುಗಿಯಲ್ಲ ಪ್ಯಾಟ್ಯಾನಾಟೆ.
ಖರೇವ, ಸೀದಾ ಸಾದ ಹುಡುಗಿಯಲ್ಲಿ ನಿನ್ನ ಮಗಳು.
ಹಾ?
ಆಕಿ ಪ್ಯಾಟೆನಕ್ಕಿ,
ಅದಕ್ಕ ಇರ್ಲಿ, ಇದ್ರ ಮುಂದೆ ಹೆಂಗ
ಬ್ಯಾಂಗ್ಳೂರ್ ಪ್ಯಾಟೆ ಆಕಿ ನಿನ್ನ ಮಗಳು.
ಬೇರೆ ಜಾನಪದ ಹಾಡಿದ್ರ ಆರು ವರ್ಷದ ಹುಡುಗನ ಹಿಡ್ಕೊಂಡು ಅರವತ್ತು ವರ್ಷದ ಮುದುಕರಿಗೆ ಅರ್ಥ ಆಗಿರ್ಬೇಕು.
ಹೋರೆ.
ಹೆಂಗ
ಹಾ, ಹೆಂಗೆವ? ಓಲ್ಡ್ is gold.
ಕೇಳು.
ಹೋಲೆ.
ಮದುವೆ ಐತಿ ಅಂತ ಹೇಳಿ ಮನೆಯೆಲ್ಲ ಹಾಡಿ ಹಾಡಿ ಮಾಡ್ಯಾರ ನೆಲ್ಲಕ್ಕೆ. ನಟ್ಟ ನಡುವರಕ ತಟ್ಟನೆ ಮುರಿದಿದ್ದ ಪ್ರೀತಿಯ ಹೊಲಕ್ಕೆ. ಏ ಮದುವೆ ಐತಿ ಅಂತ ಹೇಳಿ ಮನೆಯೆಲ್ಲ ಹಾಡಿ ಹಾಡಿ ಮಾಡ್ಯಾರ ನೆಲ್ಲಕ್ಕೆ. ನಟ್ಟ ನಡುವರಕ ತಟ್ಟನೆ ಮುರಿದಿದ್ದ ಪ್ರೀತಿಯ ಹೊಲಕ್ಕೆ. ಏ ಮಾಡಿದ ಮರುತನ ಗಂಡನ ಮನೆಯಾಗ ಹೆಂಗಾರ ನೆಲ್ಲಕ್ಕೆ. ಮಾಡಿದ ಮರುತನ ಗಂಡನ ಮನೆಯಾಗ ಹೆಂಗಾರ ನೆಲ್ಲಕ್ಕೆ. ಊರಿಂದ ಹೋಗುವಾಗ ದೂರಿಂದ ನೋಡಿ ನೋಡಿ ಕಣ್ಣಾಗ ಬೆಲ್ಲಕ್ಕೆ. ಊರಿಂದ ಹೋಗುವಾಗ ದೂರಿಂದ ನೋಡಿ ನೋಡಿ ಕಣ್ಣಾಗ ಕಲ್ಲಕ್ಕೆ. ಅದಕ್ಕೆ ಇರ್ಲಿ ಬರೋಣ.
ಹೌದು.
ಬಹಳಷ್ಟು ಹಾಡು ಇಲ್ಲಿ ಕೊಟ್ಟಿರ್ತಕ್ಕಂಥ ದೈವ ಜಗುವಂತ ಮಾತೇನಿಲ್ಲ.
ಹಾ, ಊಟದಾಗ ಉಪ್ಪಿನಕಾಯಿ.
ಊಟ ಉಪ್ಪಿನಕಾಯಿ ಆಗಬಾರ್ದು, ಛಾಲಿನ ದಾಟಿ ಕೇಳು.
ಹಾ, ಹೋದೆವು.
ಹಾಕ್ಯಾಳ ಜಮಕ್ಕೆ ಮಂದ್ಯಾಗ ಮಾಡ್ತಾಳ ಸೋಕೆ, ಹಾಕ್ಯಾಳ ಜಮಕ್ಕೆ ಮಂದ್ಯಾಗ ಮಾಡ್ತಾಳ ಸೋಕೆ. ಏ ಹೊರದಂಗ ಚುಕ್ಕಿ ಗೆಳತಿ ನನ್ನ ನೋಡಿ ನಕ್ಕಿ, ಹೊರದಂಗ ಚುಕ್ಕಿ ಗೆಳತಿ ನನ್ನ ನೋಡಿ ನಕ್ಕಿ.
ಮಾಧುಲಿಂಗ ಹೆಂಗಾದರ ಹೆಂಗ, ಮಾಧುಲಿಂಗ ಹಿಂಗಾದರ ಹೆಂಗ.
ಏ ಅಮ್ಮನ ಸಿದ್ಧ ನಮ್ಮ ಡೊಳ್ಳಿನ ಸಂಘ, ಕಂದ ಸುಚಿತ್ರ ಹಾಡಿಗೆ ಸೂಪರ್ ಸಾಂಗ. ಏ ಅಮ್ಮನ ಸಿದ್ಧ ನಮ್ಮ ಡೊಳ್ಳಿನ ಸಂಘ, ಕಂದ ಸುಚಿತ್ರನ ಹಾಡಿಗೆ ಸೂಪರ್ ಸಾಂಗ. ಏ ಮುರುಗುಡಿ ಮಣ್ಣ ಬರೆದು ಸಾಹಿತ್ಯ ಕಿಂಗ. ಮುರುಗುಡಿ ಭೀಮಣ್ಣ ಬರೆದು ಸಾಹಿತ್ಯ ಕಿಂಗ. ಏ ಮುರುಗುಡಿ ಭೀಮಣ್ಣ ಬರೆದು ಸಾಹಿತ್ಯ ಕಿಂಗ. ಮಾಧುಲಿಂಗ ಹಿಂಗ ಆದರ ಹೆಂಗ? ಮಾಧುಲಿಂಗ ಹಿಂಗ ಆದರ ಹೆಂಗ?
ಮಾಧುಲಿಂಗ ಹೆಂಗಾದರ ಹೆಂಗ, ಮಾಧುಲಿಂಗ ಹಿಂಗಾದರ ಹೆಂಗ.
ಏ ಮಲಕರ ಸಿದ್ಧಾನ ಮಾಡೋನ ಸಂಗ, ಕಂದ ಕುಮಾರನ ಹಾಡಿಕೆ ಸೋತರ ಸಂಗ. ಏ ಮಲಕರ ಸಿದ್ಧಾನ ಮಾಡೋನ ಸಂಗ, ಕಂದ ಕುಮಾರನ ಹಾಡಿಕೆ ಸೋತರ ಸಂಗ. ಏ ಮುರುಗುಡಿ ಭೀಮಣ್ಣ ಬರುದು ಸಾಹಿತ್ಯ ಕಿಂಗ.
ಮುರುಗುಡಿ ಭೀಮಣ್ಣ ಬರುದು ಸಾಹಿತ್ಯ ಕಿಂಗ.
ಏ ಮುರುಗುಡಿ ಭೀಮಣ್ಣ ಬರುದು ಸಾಹಿತ್ಯ ಕಿಂಗ. ಏ ದೇವತ ಕಾಜಿರೇ ಮಜಾ ದೇವತ ಕಾಜಿರೇ, ದೇವತ ಕಾಜಿರೇ ಮಜಾ ದೇವತ ಕಾಜಿರೇ.